ನಮಸ್ತೆ, ನಾನು Joseph Lobo shankarpura. Joseph Lobo shankarpura ನನ್ನ ಯೂಟ್ಯೂಬ್ ಚಾನಲ್ಗೆ ಮಗದೊಮ್ಮೆ ಎಲ್ಲ ನನ್ನ ರೈತ ಮಿತ್ರರಿಗೆ ಸ್ವಾಗತ ಸುಸ್ವಾಗತ. ಪ್ರೀತಿಯ ರೈತ ಮಿತ್ರರೇ, ಇವತ್ತು ನಾನು ನಿಮಗೆ ವಿಶೇಷವಾಗಿ ಅರಸಿನ ಅಥವಾ ಟರ್ಮರಿಕ್ ಇದನ್ನು ಯಾವ ರೀತಿಯಲ್ಲಿ ನಾವು ಬೆಳೆಸಬೇಕು, ಯಾವ ರೀತಿಯಲ್ಲಿ ನಾಟಿ ಮಾಡಬೇಕಂತ ನಿಮಗೆ ಇಲ್ಲಿ ಹೇಳ್ತಾ ಇದ್ದೇನೆ. ನೋಡಿ, ಈ ರೀತಿ ಸಮತಟ್ಟಾಗಿರುವಂಥ ನೆಲದಲ್ಲಿ ಒಂದು ಬದುವನ್ನು ಮಾಡಿ, ಸಾಧಾರಣದ ಮಟ್ಟಿಗೆ ಈ ರೀತಿಯಾಗಿ ಒಂದು ಬದುವನ್ನು ಮಾಡಿ, ಉದ್ದಕ್ಕೆ ಬದುವನ್ನು ಮಾಡಿ ಇದರಲ್ಲಿ ಮೊಳಕೆ ಬಂದಂತಹ ಗೆಡ್ಡೆಗಳನ್ನು ನಾಟಿ ಮಾಡಬೇಕು. ನಾಟಿ ಮಾಡಿ ಸಾಧಾರಣ ಒಂದು ಮೊಳಕೆ ಬಂದಂಥ ಗೆಡ್ಡೆಗಳನ್ನು ನಾಟಿ ಮಾಡಿದರೆ 25ನೇ ದಿವಸಕ್ಕೆ ಆ ಗೆಡ್ಡೆಗಳು 2 ಅಥವಾ 3 ಎಲೆಯೊಂದಿಗೆ ಚಿಗುರನ್ನು ಪಡೆಯುತ್ತವೆ. ಆ ಎಲೆಗಳು ಮೇಲೆ ಬಂದ ತಕ್ಷಣ 25ನೇ ದಿವಸಕ್ಕೆ ಏನಾದರೂ ಸ್ವಲ್ಪ ಹುಡಿ ಗೊಬ್ಬರ, ಕಂಪೋಸ್ಟ್ ಅಥವಾ ಯಾವುದೇ ಸಾವಯವ ಗೊಬ್ಬರವನ್ನು ಕೊಟ್ಟು ಅದಕ್ಕೆ ಬುಡಕ್ಕೆ ಬದುವನ್ನು ಮುಚ್ಕೊಂಡು ಬರಬೇಕು. ಮುಚ್ಕೊಂಡು ಬಂದ ನಂತರ ಸಾಧಾರಣ ಪುನಃ 25ನೇ ದಿವಸಕ್ಕೆ ಒಂದು ಗಿಡಗಳಿಗೆ ಸಾಧಾರಣ ಒಂದು 50 ಗ್ರಾಮ್ ಆಗುವಷ್ಟು NPK ಹಾಗೂ ಬೇರೆ ಯಾವುದೇ ಗೊಬ್ಬರವನ್ನು ತಾವು ಕೊಡಬಹುದು. ನಿಮಗೆ ಯಾವ ರೀತಿಯಲ್ಲಿ ಅದು ಸರಿಯಾಗ್ತದೆ ಆ ಗೊಬ್ಬರವನ್ನು ತಾವು ಕೊಡ್ಬೋದು. ಕೊಟ್ಟು ಅದಕ್ಕೆ ಪುನಃ 25ನೇ ದಿವಸಕ್ಕೆ, ನಂತರ ಪುನಃ 25ನೇ ಅಥವಾ 40ನೇ ದಿವಸಕ್ಕೆ ಗೊಬ್ಬರವನ್ನು ಕೊಟ್ಟರೆ ಈ ರೀತಿಯಾಗಿ ಅರಸಿನ ಸೋಂಪಾಗಿ ಬೆಳೀತದೆ. ಅರಸಿನ ಬೆಳೆಸುವುದು ಏನು ದೊಡ್ಡ ಕಷ್ಟದ ಕೆಲಸವಲ್ಲ. ಈ ರೀತಿಯಾಗಿ ಅರಸಿನ ಬೆಳೆಸ್ಬೋದು ಅಥವಾ ಶುಂಠಿ ಬೆಳೆಸ್ಬೋದು, ಗೆಣಸನ್ನು ಬೆಳೆಸ್ಬೋದು. ಗೆಡ್ಡೆ ಜಾತಿಯ ಯಾವುದೇ ಕೃಷಿಯನ್ನು ಈ ರೀತಿಯಾಗಿ ಮಾಡಬಹುದು. ನೋಡಿ, ತುಂಬ ಸೊಂಪಾಗಿ ಇದು ಬೆಳೀತದೆ. ಈಸಿಯಾಗಿ ಬೆಳೆಸಬಹುದಾದಂತಹ ಇಂಥ ಕೃಷಿಯನ್ನು ಪ್ರತಿಯೊಬ್ಬರು ಮಾರಾಟಕ್ಕಲ್ಲದಿದ್ದರೆ ಮನೆಗೋಸ್ಕರ ಆದರೂ ಮಾಡಿ. ನೋಡಿ, ಇಲ್ಲಿ ಶುಂಠಿಯನ್ನು ಬೆಳೆಸಲಾಗಿದೆ. ಇದು ಕಟಾವಿಗೆ ಬಂದಿರ್ತದೆ. ಕಟಾವಿಗೆ ಬಂದಿದೆ ಅಂತ ಗೊತ್ತಾಗೋದು ಇದರ ಎಲೆಗಳು ಈ ರೀತಿಯಾಗಿ ಒಣಗಿದ ನಂತರ, ಇದು ಕಂಪ್ಲೀಟ್ ಒಣಗಿದ ನಂತರ ಕಟಾವಿಗೆ ಬಂದಿದೆ ಅಂತ ಲೆಕ್ಕ. ಇದರಲ್ಲೂ ಹಾಗೆ ಅರಸಿನದಲ್ಲೂ ಅದೇ ರೀತಿ ಬರ್ತದೆ. ಎಲೆಗಳ ಕಲರ್ ಕಂಪ್ಲೀಟಾಗಿ ಒಣಗಿದ ರೀತಿಗೆ ಬಂದರೆ ಅದರಿಂದ ಇಳುವರಿ ತೆಗಿಬಹುದು ಅಥವಾ ಬೆಳೆಯನ್ನು ಕಟಾವು ಮಾಡಬಹುದು ಅಂತ ಅರ್ಥ. ನೋಡಿ, ಈ ರೀತಿಯಾಗಿ ಕಂಪ್ಲೀಟಾಗಿ ಎಲೆಗಳು ಒಣಗಿ ಮಣ್ಣಿಗೆ ಸೇರಿಕೊಳ್ಬೇಕು. ಆವಾಗ ತೆಗೆದರೆ ಒಳ್ಳೆಯ ಸೈಜಿನ ಗೆಡ್ಡೆಗಳು ತಮಗೆ ಸಿಗ್ತವೆ. ಅರಸಿನದಲ್ಲೂ ತುಂಬ ವೆರೈಟಿ ಇದೆ, ಬೇರೆ ಬೇರೆ ರೀತಿಯ. ಈ ವೆರೈಟಿಗಳನ್ನು ಎಲ್ಲಿ ಹಾಕಿದರೂ ಜಾಸ್ತಿಯಾಗಿ ಬರ್ತದೆ. ಪ್ರತಿಯೊಂದು ನೆಲಕ್ಕೂ ಅರಸಿನ ಈಸಿಯಾಗಿ ಬರ್ತದೆ. ಮಣ್ಣು ಮಾತ್ರ ಸ್ವಲ್ಪ ತೇವ ಇರುವಂಥ ಹಾಗೂ ಒಳ್ಳೆ ಸಾಫ್ಟ್ ಇರುವಂಥ ಮಣ್ಣು ಬೇಕು. ಹಾರ್ಡ್ ಮಣ್ಣಲ್ಲಿ ಗೆಡ್ಡೆಗಳು ಯಾವತ್ತೂ ಬೆಳೆಯುವುದು ಕಡಿಮೆ. ಈ ರೀತಿಯಾಗಿ ಈಸಿಯಾಗಿ ತಾವು ಮನೆಯಲ್ಲಿ ವಿಶೇಷವಾದಂತಹ ಮನೆಗೆ ಬೇಕಾಗುವಂತಹ, ಪ್ರತಿಯೊಬ್ಬರ ಮನೆಗೆ ಬೇಕಾಗುವಂತಹ ಅರಸಿನ ಹಾಗೂ ಶುಂಠಿಯನ್ನು ಬೆಳೆಯಿರಿ ಅಂತ ಹೇಳುತ್ತಾ ಇವತ್ತಿನ ಈ ವಿಡಿಯೋವನ್ನು ಮುಗಿಸ್ತೇನೆ. ಧನ್ಯವಾದಗಳು. Joseph Lobo, shankarpura.